ತಾಲೂಕಿನ ಸೌದಾಗರ ಜಲಾಶಯದ ಕೊನೆ ಭಾಗದ ನೀರುಗಳು ಕೆನಲ್ದಲ್ಲಿ ಹೂಳೆತ್ತಿಲ್ಲ ಮತ್ತು ಅಲ್ಲಲ್ಲಿ ಸೋರಿಕೆ ಹಾಕಿ ಅನ್ನೋದು ಸಾರ್ವಜನಿಕರ ಕೆಳಭಾಗದ ರೈತರಿಗಾಗಲಿ ಮತ್ತು ಮಧ್ಯದ ರೈತರಿಗೆ ಇವತ್ತು ನೀರು ಬರದೆ ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗ್ಯದ ಅಂತಕ್ಕಂಥದ್ದು ಗ್ರಾಮಸ್ಥರು ನನಗೆ ಗಮನಕ್ಕೆ ತಂದಾಗ ಸ್ಥಳಕ್ಕೆ ಬಂದು ನೋಡಿದಾಗ ಕೂಡ ಗ್ರಾಮಸ್ಥರು ಹೇಳಿದಕ್ಕಿಂತ ನೂರು ಪಟ್ಟು ಹೆಚ್ಚಿತ್ತು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನ ತಕ್ಷಣ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸರಿಪಡಿಸಿ ಸಾರ್ವಜನಿಕರ ನೀರಿನ ವ್ಯವಸ್ಥೆ ಮಾಡ್ಬೇಕಂತಕ್ಕಂಥದ್ದು ಹೋರಾಟದ ಎಚ್ಚರಿಕೆ ನೀಡಿದಾಗ ಇವತ್ತು ಅಧಿಕಾರಿಗಳು ಸ್ಥಳಕ್ಕೆ ಬಂದು ಕೇಸಿ ಪರಿಶೀಲನೆ ಮಾಡಿ ಕಂಪ್ಲೀಟ್ ಎಲ್ಲ ಕಡೆಗೆಲ್ಲ ಸಿಮೆಂಟು ಅವಾಗ ಯಾವುದು ಲೀಕೇಜನ್ನು ಪ್ಯಾಕ್ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಇದು ಈ ಜ ಸೌದಾಗರ ಕೆಳಗ ಭಾಗದಾಗಿರ್ತಕ್ಕಂಥ ಹಳ್ಳಿ ಹತ್ತಾರು ಹಳ್ಳಿ ಇರ್ತಕ್ಕಂಥ ರೈತರಿಗೆ ಮತ್ತು ನನ್ನ ಹೋರಾಟಕ್ಕೆ ಸಿಕ್ಕಂಥ ಜಯ. ಆದ್ರೆ ತಾತ್ಕಾಲಿಕ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ, ಆದರೆ ಪರ್ಮನೆಂಟ್ ಇದಕ್ಕೆ ಮುಂದಿನ ದಿವಸ ಈಗ ನಲವತ್ತು ವರ್ಷ ಹಿಂದೆ ಏನು ಮಾಡಿದ್ರು ಅಂಥದ್ದು ಕೆಲಸ ಅದಕ್ಕಿಂತ ಐವತ್ತು ವರ್ಷಕ್ಕಿಂತ ಹೆಚ್ಚಿಗೆ ಭಾಳ ಅಂತ ಕೆಲಸಕ್ಕೆ ಸರ್ಕಾರ ಮಾಡಿ ಈ ಭಾಗದಾಗ ಹತ್ತಾರು ಹಳ್ಳಿಗೆ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಇವರು ಗುಳೆ ಹೋಗ್ತಕ್ಕಂಥ ಪರಿಸ್ಥಿತಿ ಅದ. ಬೆಂಗಳೂರು ಬಾಂಬೆ ಗುಳೆ ಹೋಗ್ಬೇಕಾಗ್ತದ. ಅದ್ರ ಸಲುವಾಗಿ ಅದು ಪರ್ಮನೆಂಟ್ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲದಿದ್ರೆ ಮತ್ತೆ ಆ ಗ್ರಾಮದಾಗೆಲ್ಲ ಆ ಗ್ರಾಮಸ್ಥರು ಸೇರಿ ಮೀಟಿಂಗ್ ಮಾಡಿಕೇಸಿ ಹೋರಾಟದ ಎಚ್ಚರಿಕೆ ನೀಡ್ತೀನಿ ಅಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಹೇಳ್ತಾನೆ. ಈಗ ಅದು ಇಷ್ಟು ನೀರಲ್ಲಿ ಸೋರಿಕೆ ಆಗ್ಲಾಕತ್ತವ, ಎಲ್ಲಿ ತಗೋಲಾಕತ್ತವ? ಅದು ಗೇಟ್ಗೆ ಸರಿಯಾಗಿಲ್ಲ ಏನು? ಅಲ್ಲಿ ಮುಂದೆ ತೋರಿಸ್ತೀನಿ. ಆ ಕಡೆ ಮುಳ್ಳು ಕಡ್ಲಿಕ್ಕಿಲ್ಲ, ಈ ಕಡೆ ಕಡ್ಕೋಬೇಕು ತಿರ್ಗಾಡಕ್.
ನಮಸ್ಕಾರ ಹೇಳಿ.
ಏನಿಲ್ಲ, ಅದು ಹಿಂಗೆ ಕಿತ್ತಂಗೆಲ್ಲ ಬರ್ತದ.
ಹೌದಕ್ಕ, ಇಲ್ಲೇ ಒಂದನೇ ಡಿಸ್ಟ್ರಿಬ್ಯೂಟರ್ಗೆ ಇಲ್ಲಿ ಕೆಲಸ ನಡೀಲತ್ತದ.
ಏನಿಲ್ಲ ಸರ್, ಇದು ಸುಮ್ಮನೆ ಪಾಲ್ತದ ಸ್ವಲ್ಪ.
ಸ್ವಲ್ಪ ಅವು ರಿಪೇರಿ ವರ್ಕ್, ಪ್ಯಾಚಪ್ ವರ್ಕ್ ಅದಲ್ಲ, ಅದೇ ಮಾಡ್ಲತ್ತಿದ್ವಿ ಇಲ್ಲೇ.
ಮಾಡಿದ್ರೆ ಮಾಡ್ಲಾರ. ಎಲ್ಲಿಂದ ತಗೊಂಬಂದ್ರಿ ಸಿಮ್ಟ?
ಇಲ್ಲಿ ಸ್ಟಾಕ್ ಮಾಡ್ತಾರೆ.
ಇಲ್ಲಿಂದ ತಂದದ?
ಇಲ್ಲೇ ದೊಡ್ಡ ಮುಂಗಿ ಸರ್, ಇದು ಮುಂಗಿ ಬಂದ್ ಮಾಡೈತಿ.
ಹ್ಮ್ ಹ್ಮ್ ಇವೇ ನೀರು ಹೊಂಟವ ಜೈಗಳೇ.
ಓವರ್ ನೀರು ಬದ ಬದ ಬದ.
ಇಲ್ಲೇ ಐತಲ್ಲ.
ಇಲ್ಲಿ ನೋಡ್ರಗ,
ಹಾ,
ಹ್ಞೂ, ಇಲ್ಲ ಐತೆ.
ಇಲ್ಲೆಲ್ಲ ನೀರು ಕಂಪ್ಲೀಟ್.
ಹೌದು.
ಏನಪ್ಪ ಫೋರ್ಸಿಗೆ ನೀರು ಬಂದು ಒಟ್ಟಿ ಎಷ್ಟಿಗೆ ಅಷ್ಟ ಅಷ್ಟೇ.
ಈ ಬಿಟ್ರ ಭೂಮಿ ಎಲ್ಲ ಹೆಂಗೆ ಹೋಗ್ತದ ಸರ್ ಅದು ನೀರೆಲ್ಲ.
ಒಂದ್ ಸ್ವಲ್ಪ ಹೋದ್ರೆ ಏನೋ ಸ್ವಲ್ಪ ಜಿಗ್ಗೆ ಹೋಗ್ಬಾರ್ದು.
ಹ್ಞೂ,
ಇಲ್ಲಿ ಏನಪ್ಪ ಇದು ಇದಾದ್ರೆ
ಸ್ವಲ್ಪ ಸಿಪ್ಪೇಜ್ ಏನ್ ಮಾಡೋಕ್ಕಾಗಲ್ಲ.
ಹೌದು.
ಕ್ರಾಸಿಂಗ್ ಏನಪ್ಪ ಲೋಡ್ ಜಾಸ್ತಿ ಆಗ ಇಲ್ಲಿ ಒಳಗೆ ಹೋಗ್ಲಿಲ್ಲ, ಈ ಕಡೆ ಸೈಡ್ ಹೋಗ್ಲಕ್ಕ ಶುರು ಮಾಡ್ತಾರೆ.
ಹ್ಞೂ, ಇನ್ನೊಂದು
ಇವಾಗ ಸೋರಿಕೆ ನೋಡ್ರಿ ಇಲ್ಲೆಲ್ಲ
ಹೌದು,
ಅದು ಸಿಗವಲ್ ಸರ್, ಎಷ್ಟು ಹುಡುಗಿರು ಸಿಗವಲ್.
ಅದೇ ಸಿಪೇಜ್, ಅದೇ ಸೀಪೇಜ್ ಕೆಳಗೆ ಬರ್ಲಾಕತ್ರಿ.
ಅದೇ ಸಿಪ್ಪೇಜ್ ಕೆಳಗಿನ ಬರ್ತಿರ್ಬೇಕು.
ಅದು ಕೆಳಗ್ಲಿಂದ ಹೊಂಟದ ನಿಮ್ಗೆ ಇಲ್ಲಿ ಸಿಗೋಲ್ದು, ಇಲ್ಲಿ ಹುಡುಕ್ತೀರಿ.
ಹ್ಞೂ, ಸಿಗವಲ್ ಮಾಡಿ.
ಇದು ಇವು ಇವು ಬಂದಾಗಬೇಕು ಇವೇನು ಇದು ಯಾವಾಗ್ಲಿ ಏನಾದ್ರು ಅಂದ್ರೆ ಬ್ಯಾಸಿಗೆ ಮುಗಿಬೇಕಾಗಿತ್ತು ನಿಮ್ಮದು.
ಹ್ಞೂ, ಮಾಡಿ.
ನಿಮ್ಮ ಟೈಮ್ ಖರಾಬ್ ಅದ.
ಅವು ಎರಡು ತಿಂಗಳ ಮುಂಚೆನೆ ಕರಿಬೇಕ್ರಿ ಇವೆಲ್ಲ.
ಅವಾಗ ಮೊದಲೇ ಕರೆದು ಮಾಡಿಸಿ ಕಡೆಕ್ ರೆಡಿ ಇರ್ಬೇಕು ಇವ್ರದ.
ಹಾಂ, ರೆಡಿ ಇರ್ಬೇಕು. ಮತ್ತು ಇನ್ನೊಂದು ಎರಡು ತಿಂಗಳ ಸಂಗನ ಕಿತ್ತಾರ.
ಒಮ್ಮಲ್ಲಿಗೆ ಬಟನ್ ಹೆಸ್ರೇನ್ರಿ ಹೆಸರು ಕಾಂಟ್ಯಾಕ್ಟ್?
ಹ್ಮ್ ಅವರು
ಚಂದ್ರಶೇಖರ ಸರ್.
ಹಾ, ಚಂದ್ರಶೇಖರ್.
ಚಂದ್ರಶೇಖರ್.
ಜಲಾಶಯದಲ್ಲಿ ಪ್ರತಿ ವರ್ಷನೂ ಕಾಲುವೆ ಮುಖಾಂತರ ನೀರು ಹರಿಸಲಾಗುತ್ತದೆ. ಈ ವರ್ಷ ಅಂತಂತಂದ್ರು ಬೆಳೆಗಳು ಬಿತ್ತಿ ಒಂದು ಎರಡು ಮೂರು ತಿಂಗಳಾದ್ರೂ ಯಾವುದೇ ಕೆನಲ್ ಮುಖಾಂತರ ಕ್ಲೀನ್ ಮಾಡಲಾರ್ದೆ ನೀರು ಬಿಡಲಿಲ್ಲ. ಅದರಿಂದ ಬೆಳೆಗಳೆಲ್ಲ ಒಣಗ್ತಿದ್ವು, ಮುಂದಿನವರಿಗೂ ಫುಲ್ ತೊಂದರೆ ಆಗ್ತಿತ್ತು. ಆದ ಕಾರಣದಿಂದ ಉಮೇಶ್ ಮುದ್ ಉಮೇಶ್ ಅಣ್ಣವ್ರು ಬಂದ್ಬಿಟ್ಟು ಇದೆಲ್ಲ ಅಸ್ತವ್ಯವಸ್ಥೆಯನ್ನು ಎಲ್ಲ ಪರಿಶೀಲಿಸಿ ಮೇಲಿನ ಅಧಿಕಾರಿಗಳಿಗೆ ಸಂಪರ್ಕಿಸಿದ ತಕ್ಷಣ ಸಂಪರ್ಕಿಸಿದ ತಕ್ಷಣವೇ ಆ ಮೇಲಿನ ಅಧಿಕಾರಿಗಳು ಬಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ ತಕ್ಷಣ ಇವಾಗ ಎರಡು ಮೂರು ದಿನದಿಂದ ಕಾಲುವೆ ಮುಖಾಂತರ ನೀರು ಹರಿಸಲಾಗುತ್ತಾರೆ. ಆದ ಕಾರಣಕ್ಕಾಗಿ ಉಮೇಶ್ ಅಣ್ಣವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳಲು ಇಷ್ಟಪಡುತ್ತೇನೆ. ಉಮೇಶ್ ಅಣ್ಣವರಿಗೆ ಜೈ.
ಯಾದಗಿರಿ ಜಿಲ್ಲೆಯ ಯಾದಗಿರಿ ತಾಲೂಕಿನ ಹತ್ತಿಕುಣಿ ಗ್ರಾಮದಲ್ಲಿ ಸುಮಾರು ನಾಲ್ಕೈದು ದಿನದಿಂದ ಇಲ್ಲಿ ಸೌದಾಗರ ಜಲಾಶಯ ಹತ್ತಿಕುಣಿ ಮತ್ತು ಓರಂಚಿಗೆ ಹೋಗ್ತಕ್ಕಂಥ ಜಲಾಶಯ ಸುಮಾರು ಏನಿಲ್ಲಪ್ಪ ಅಂತಂದ್ರೆ ಇಪ್ಪತ್ತು ಮೂವತ್ತು ವರ್ಷದಲ್ಲಿಂತ ಅದು ಕ್ಯಾನಲ್ ಒಡೆದ ಹಾಳಾಗಿ ಹೋಗಿದೆ. ಇಲ್ಲಿಗೆ ಒಂದು ಎರಡು ಮೂರು ತಿಂಗಳಾಗಿ ಆಗಿರಬೇಕಾಗಿತ್ತು ನೀರು ಬಿಟ್ಟು. ಹಾಗಾಗಿ ರೈತರು ಕಂಗಾಲ ಆಗಿದ್ದಾರೆ. ಆದ ಕಾರಣ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಚನೆಗೆ ತಂದ್ರೂ ಕೂಡ ಅವ್ರು ಯಾವ ಕ್ರಮ ತಗೊಲಿಲ್ಲ. ಆದ ಕಾರಣ ನಮ್ಮ ಉಮೇಶ್ ಕೆ ಮುದ್ನಾಳ್ ಸಾಮಾಜಿಕ ಹೋರಾಟಗಾರರು ಅವರಿಗೆ ಗಮನಕ್ಕೆ ತಂದಾಗ ಅವರು ಎರಡು ಮೂರು ದಿನದ ಹಿಂದೆ ಬಂದ ಕೇಸಿಂದ ಇದೆಲ್ಲ ಪರಿಶೀಲನೆ ಮಾಡಿಕೊಂಡು ಹೋದರು. ಹೋದ ನಂತರ ಈಗ ಎರಡು ಮೂರು ದಿನ ಆದ ಆದಮೇಲೆ ಈಗ ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅವ್ರ ಗಮನಕ್ಕೆ ತಂದ ನಂತರ ಈಗ ಕೆಲಸವನ್ನು ತಾತ್ಕಾಲಿಕವಾಗಿ ಮಾಡ್ತಾ ಇದ್ದಾರೆ. ಈ ತಾತ್ಕಾಲಿಕ ಆಗಬಾರ್ದು. ಈ ತಾತ್ಕಾಲಿಕ ಯಾಕಪ್ಪ ಅಂತಂದ್ರೆ ತಾತ್ಕಾಲಿಕ ಈ ವರ್ಷ ಮಾಡ್ತಾರೆ, ಮುಂದೆ ಮತ್ತೆ ಅದೇ ಥರನೇ ಆಗ್ತದೆ. ಇಲ್ಲಿ ಇರ್ತಕ್ಕಂಥ ರೈತರುಗಳಿಗೆ ಭಾಳ ತೊಂದರೆ ಆಗ್ಲಾಗ್ತದೆ. ಅದು ಪರ್ಮನೆಂಟ್ ಕ್ಯಾನಲ್ ಆಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು Shiva Hattikuni, R S S.
ಇವು ಕೆನಲ ರಿಪೇರಿ ಮುದ್ನಾಳ ಉಮೇಶ್ ಅವ್ರು ಬಂದ ಮೇಲೆ ಸ್ವಲ್ಪ ಚಿಮಟ ಗಿಮ್ಟ ಎಲ್ಲ ಮೆತ್ತದು ಎಲ್ಲ ರೆಡಿ ಮಾಡಿ ಕೊಟ್ಟಾರ ಸದ್ದು. ಈಗ ಏನಂತಂತಂದ್ರೆ ಅದು ಏನು ತಾತ್ಕಾಲಿಕ ನಡೆದ ಕೆಲಸ ಅದ್ರದ್ದು.
ಹ್ಞೂ ಹ್ಞೂ
ಆ ತಾತ್ಕಾಲಿಕ ಅಷ್ಟೇ ಕೆಲಸ ನಡೆದ, ಮತ್ತು ಇನ್ನು ಅದು ಕೆಲಸ ಪೂರ್ಣ ಮುಗಿಲ್ತನ ನಾವು ಇನ್ನೂ ಹೋರಾಟ ಮಾಡ್ತಕ್ಕಂತ ಇರ್ತೀವಿ.
ಮುಂದೆ
ಎಲ್ಲ ಕೆನಲ್ ನಮ್ಗೆ ರಿಪೇರಿ ಮಾಡಿ ಕೊಡ್ಬೇಕು ಚಂದ. ಎಲ್ಲ ರೈತರಿಗೆ ನಮ್ಗೆ ಬೆಳೆ ಪಾಡಿ ಎಲ್ಲ ಒಣಗಿ ಹೊಂಟದ. ತಾತ್ಕಾಲಿಕ ಸದ್ದು ಈಗ ನಡೆದ ಕೆಲಸ ತಾ ಪೂರ್ತಿ ರಿಪೇರಿ ಆಗಲ್ತನ ಬಿಡಲ್ಲ. ರಿಪೇರಿ ಆದ ಆಗತ್ತನ ಬಿಡಲ್ಲ. ರಿಪೇರಿ ಮಾಡಲಿಲ್ಲಪ್ಪ ಅಂತಂದ್ರೆ ಸೇಡಮ್ ರೂಟು ನಾವು ಬಂದ್ ಮಾಡಕ್ಕೆ ಸಿದ್ಧನಾಗ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಪ್ಪ.